ನಂದಿ ಹೋಟ್ಲು ಐತೆ, ಎಲ್ಲ ಐತೆ. ಇಲ್ಲಿ ರಿಸೆಪ್ಷನಲ್ಲಿ ಕೇಳಬೇಕೇನೋ. ಹಾಂ, ಓಡಿಸ್ತೀನಿ.
ಹ್ಞೂ ನೋಡಿ.
ಹೆಲ್ಮೆಟ್ ಹಾಕ್ಕೊಂಡಿರಲ್ಲ
ಹಾಂ
ನೀವು ನೋಡ್ಕೊಳ್ಳೋದಾ? ಮೇಂಟೆನೆನ್ಸಾ? ಇನ್ಸ್ಟಾಗ್ರಾಮ್ ID ಎಲ್ಲ ಇದೆ. Insta ID Jackie 144. You can take your tag photos and videos and taken.
ನೋಡೋಣ, ಹಂಗೆ ಇಕ್ಕು ಬೈ ಅಣ್ಣ, ಹಂಗೆ ಇಕ್ಕು.
ಹ್ಞೂ
ಎಷ್ಟು ಕುದುರೆ ಇರೋದು? ಮೂರೇನಾ?
ಬೀಸ್ಬಿಟ್ಟಿಯಪ್ಪ, ಹುಷಾರ ಕರ್ಕೊಂಡೋಗಿ ಹುಷಾರ ಕರ್ಕೊಂಬ ನಮ್ಮನ್ನ.
ಟ್ರೈನಿಂಗ್ ಏನು ಮಾಡಲ್ಲ ಇವೆಲ್ಲ.
ಏನು ಮಾಡಲ್ವಾ?
ಎಕ್ಕ ನೋಡೋಣ, ಹಂಗೆ ಇಕ್ತೀಯ ಬೈ.
ಅದ್ರ ಮೇಲೆ ಬನ್ನಿ ಬನ್ನಿ.
ಹಾಂ, ಅದ್ರ ಮೇಲೆ ಹತ್ಬೇಕಾ? ತಗೋ ಫೋನ್ ಇಕ್ಕೋ.
ಹಂಗೆ ಎಕ್ಕಾಗಲ್ವಾ?
ಹಾಂ, ಅಲ್ಲ, ಹೈಟ್ ಜಾಸ್ತಿ ಆಗ್ತದೆ.
ಅಲ್ಲ, ಇವ್ರಿಗೆ
ಹೈಟ್ ಸಿಕ್ಕಾಪಟ್ಟೆ ಹೈಟ್ ಐತಲ್ಲ, ತಗೋ
ಕೂತ್ಕೊಳ್ಳಿ.
ಕೂತ್ಕೊಳ್ಳ.
ಹ್ಞೂ, ಈ
ಅದೇ ಕಾಲು ಅಲ್ಲಿಕ್ಕು ಒಳಗಡೆ ಕಡೆ ಹೆಂಗ್.
ಇಲ್ಲ.
ಹ್ಞೂ, ಸೀಟ್ ಇಟ್ಕೊಂಡು ಓಡಿಸಿ ಬನ್ನಿ.
ಹ್ಞೂ, ಇದನ್ನ ಹಿಡ್ಕೋಬೇಕಾ?
ಎರಡು ಕಡೆ ಇಟ್ಕೊಳ್ಳಿ.
ಹಾಂ, ಸೀಟಾ ಇದಾ?
ಸೀಟ್ ಇಟ್ಕೊಳ್ಳಿ, ಸೀಟು
ಹಾಂ, ಅದನ್ನ ಹಿಡ್ಕೊ. ಹಾಂ.
ಇಟ್ಕೊಂಡು ಸ್ವಲ್ಪ
ಹ್ಞೂ ಹ್ಞೂ.
ನಿದ್ದೆ ಮಾಡಬಾರ್ದು. ಸಂದೀಪ್ ಯಾರು ಓಡು.
ಹೈ ಹೈ, ದಾರ ಎಳಿಬೇಕಾ? ನಡಿಯೋ ಚಿನ್ನ, ನಡಿಯೋ. ವಾಕಿಂಗ್ ಅಷ್ಟೇನಾ ಇದು? ನಡಿಯೋ ಬಂಗಾರ. ಹಾಯ್. ಹಾರ್ಸ್ ರೈಡಿಂಗ್ ಮಾಡ್ಬೇಕಂದ್ರೆ ಮೀಟ್ರ್ ಬೇಕು ಗುರು. ಯಪ್ಪ, ಬ್ಯಾಲೆನ್ಸೇ ಸಿಗಲ್ಲ.
ಕರ್ಕೊಂಡ್ ಬಂದಿದ್ರಾ?
ಹಾಂ ನಡಿಯೋ.
ಆ.
ಹೇಯ್ ನಡಿಯೋ. ಯಾಕೋ ವಾಕಿಂಗ್ ಮಾಡ್ತಾನಲ್ಲ, ಸಖತ್ ಬ್ಯಾಲೆನ್ಸಿಂಗ್ ಬೇಕು ಗುರು ಹಾರ್ಸ್ ರೈಡಿಂಗ್ಗೆ. ಏಮೆ ಶೂಟ್ ಮಾಡ್ಕೊಳ್ಳೋ, ಮಾಡ್ದ? ಶೂಟ್ ಮಾಡ್ದ? ಖಾಲಿ ಆಗೋಯ್ತಾ? ಓ ಎತ್ಬಿಡ್ತದೆ.
ಮಾತಾಡಿದ್ದಾರೆ. ನಿಮ್ಮ ಹತ್ರ ಮಾತಾಡ್ಬಿಟ್ಟು ಹೇಳ್ತಾರೆ ಅಂತ ಹೇಳೋರು. ಸ್ವಲ್ಪ ಕೇಳಿ ಏನಂತಾರೆ ಕೇಳ್ಬಿಟ್ಟು ನನಗೆ ಹೇಳಿಲ್ಲ, ಬರ್ತೀರಲ್ಲ ಮಾತಾಡಿ.
ಸಾಕು, 2 ರೌಂಡ್ ಆಯ್ತಾ? 2 ರೌಂಡ್ ಆಯಿತು. ಹಾಂ ಸಾಕು ಸಾಕು, 2 ರೌಂಡು, 2 ರೌಂಡ್ ಆಯ್ತಲ್ಲ.
ಹೌದು, ಆದರೆ ಎಲ್ಲೂ ಹೋಗಿಲ್ಲ ನಾನು, ಗಾಡಿ ಇಲ್ಲೇ ಇತ್ತು. ಓಡಲ್ಲ ಜಾಸ್ತಿ, ನಾನು ಓಡೋದಲ್ಲ. ಅವ್ರ ಹತ್ರ ಮಾತಾಡ.
ಓಡ್ತಾ ಇಲ್ಲ ಅವನು, ನಿಧಾನಕ್ಕೆ ನಡೀತಾವನು, ಯಾಕೆ ಅಂತ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಕಷ್ಟ ಗುರು ಹಾರ್ಸ್ ರೈಡಿಂಗು. ಯಪ್ಪ ಬಿದೋಯ್ತಿ ಫೀಲಿಂಗ್ ಆಗುತ್ತೆ, ಸಿಕ್ಕಾಪಟ್ಟೆ ಭಯ ಆಗುತ್ತೆ ಕುತ್ಕೊಂಡ್ರೆ. ಮೀಟ್ರ್ ಬೇಕು. ಹೆಲ್ಮೆಟ್ ತಗೋ ಎಮ್ಮೆ, ಒಂದು ಫೋಟೋ ಹೊಡ್ಕೋ, ಫೋಟೋ ಹೊಡ್ಕೋ.
ಓಡ ಹೊಡ್ಕೊಂತೀನಿ ಬಾ ನೀನು ಒಳಗಡೆ.
ನಡಿಯ ಮರಿ, ಓಡೋದಿಲ್ವಾ ಇದು? ಓಡಲ್ವಾ? ಹೈ ಹೈ, ಅಯ್ಯಪ್ಪ ಕಷ್ಟ ಗುರು. ಸಾಕು ಸಾಕು, ಓಡ, ಸ್ಟಾಪ್ ಮಾಡಿ, ಸಾಕು ಸಾಕು ಸಾಕು. ಹಾಂ, ತಿರ್ಗಾ ನೋಡಿ ಬರ್ತದ ಇದು. ನಡಿಯಮ್ಮ. ಹೈ, ಯಾಕ ನಿದ್ದೆ ಮಾಡ್ತಾರೆ ಹಂಗವನು? ಹೈ, ನಡಿಯೋ, ನಡಿಯಮ್ಮ, ನಡಿಯೋ, ನಡಿ ಚಿನ್ನ, ನಡಿ. ಹೈ, ಓಡ್ತಾ ಇಲ್ಲ, ಯಾಕ ಟಯರ್ಡ್ ಆಗ್ಬಿಟ್ರಂಗವನೆ. ಹೈ ಹೈ ಹೈ, ಇದು ಹಿಡ್ಕೊಂಡಿಲ್ಲ ಅಂದ್ರೆ ನಾನೇ ಬಿದ್ದೋಯ್ತೀನಿ. ಹೈ, ನಡಿಯಮ್ಮ, ನಡಿ. ಇದಕ್ಕೆ ನಾನೇ ಒಳ್ಳೆ ಕತ್ತೆ ಇದ್ದಂಗೆ ಇದ್ದೀನಿ ಅಂತ ಇದು. ಹಾಂ, ಸಾಕು ನಡಿಯಮ್ಮ. ನಾನು ತೂಕ ಜಾಸ್ತಿ ಇದ್ದೀನಲ್ಲ, ಅದಕ್ಕೆ ಇರಬೇಕು. ವೆಯ್ಟ್ ಎಷ್ಟು ಬರುತ್ತಿದು? ಯಪ್ಪ,
ಕೊಡಕ್ಕೆ ಇದು ಫೋಟೋ.
ಫೋಟೋ ಹೊಡಿಚಾ? ಹೊಡ್ಕೊಂಬಿಡು.
ಅದು ಆಟೋದಲ್ಲಿ, ನಾನು ಆಟೋದಲ್ಲಿ ಒಂದು ಹೋಗಿಲ್ಲ.
ಇವತ್ತಿನ ಡೇ ಮಾತ್ರ ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸು. ಈ ನಂದಿ RRG Nandi hotel ಅಂದ್ಬಿಟ್ಟು ಈ ಪಕ್ಕದಲ್ಲಿ ಹಾರ್ಸ್ ರೈಡಿಂಗ್ ಇದೆ, ಬರೋರು ಬರ್ಬೋದು ಆನ್ the way.
ಇನ್ನೊಂದು ದಿನ ಬೇಕಾದ್ರೆ ಫುಲ್ ರಿವ್ಯೂ ಕೊಡ್ತೀವಿ.
ಇನ್ನೊಂದು ದಿನ ಬಂದಾಗ ಅವ್ರನ್ನೆಲ್ಲ ಮಾತಾಡಿಸಿ ಕಂಪ್ಲೀಟಾಗಿ ವೀಡಿಯೋನ ಮಾಡ್ತೀವಿ. ಸೊ ಈಗ ಆಲ್ರೆಡಿ ಟೈಮ್ ಆಗಿದೆ ನಮಗೆ ಬೆಂಗಳೂರಿಗೆ ಹೋಗೋಕ್ಕೆ. ಸೊ ಒಂದು ರೈಡ್ ಅಂತೂ ಹೋಗಿದ್ದೆ ಕುದುರೆ ಮೇಲೆ, ಮಸ್ತ್ ಎಕ್ಸ್ಪೀರಿಯನ್ಸ್ ಇವತ್ತು ಮಾತ್ರ ಸಖತ್ತಾಗಿತ್ತು. ಸೊ ಲೈಫಲ್ಲಿ ಫಸ್ಟ್ ಟೈಮು ನಾನು ಯಾವುದೋ ಒಂದು ವಿಡಿಯೋ ನೋಡಿದ್ದೆ ಕುದುರೆ ಮೇಲೆ ಹೋಗೋದು. ಸೊ ಅವಾಗಿಂದ ಅಂದ್ಕೊಂಡಿದ್ದೆ ಹಾರ್ಸ್ ರೈಡಿಂಗ್ ಮಾಡಬೇಕು ಅಂತ. So RRG group horse riding ಅಂದ್ಬಿಟ್ಟು ನೋಡಿ, ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ಇಲ್ಲಿದೆ, ಮಕ್ಕಳು ಕೂಡ ಕರ್ಕೊಂಬರ್ಬೋದು.
ಓ, ಈ ಥರ ಫೋಟೋ ಹಿಡ್ಕೊಬೇಕಾಯ್ತು, ಈ ಥರ ಹಿಡ್ಕೊಬೇಕಾಯ್ತಣ್ಣ, ಈ ಥರ ಹಿಡ್ಕೊಬೇಕಾಯ್ತು.
ಹಾಂ, ಅದಾ ಇಲ್ಲಿ ನೋಡಿ, ಇಲ್ಲಿ ಬಂದರೆ ಹಾರ್ಸ್ ರೈಡಿಂಗು ನಿಮಗೆ ಮೇನ್ ರೋಡಲ್ಲೇ ಕಾಣುತ್ತೆ. ಸೊ ಬರೋರಿದ್ರೆ ಬರ್ಬೋದು. ಮಸ್ತಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ ನನಗಂತೂ ಇವತ್ತು ಸಖತ್ತಾಗಿತ್ತು.
ಆ ಥರ ಅಲ್ಲಿ ನಿಂತ್ಕೊಂಡು ಅವಳು ನಿಂತ್ಕೊಂಡಿದ್ಲಲ್ಲ, ಆ ಥರ ಫೋಟೋ ಹಿಡ್ಕೊಬೇಕಾಯ್ತು. ಹನಿಬಿ.
ಹಾಂ, ಇನ್ನೊಂದ್ಸರಿ ಬರೋಣ.